ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಟ್ಬಿಟ್ರು ಮರ ಕಟಿ ಕಟಾವಿಗೆ.
ಅಲ್ಲ, ಇದು ನಿಮ್ಮ ಒಂದು ಅರ್ಧನೂ ಬರೋದಿಲ್ಲ ಇದು ಅಪ್ಕಣಕ್ಕೆ. ಇದು ಅಪ್ಪಿಕೋ ಚ ಹೆಂಗೆ ಅಂದ್ರೆ ಸಮಸ್ಯೆ, ಅಪ್ಪಿಕೋ ಚಳುವಳಿ ಮಾಡಕ್ಕೂ ಬರೋದಿಲ್ಲ, ಯಾಕೆ ಅಪ್ಕಣಕ್ಕೆ ಬರಲ್ಲ, ಅಷ್ಟು ದೊಡ್ಡಕ್ಕಿದೆ ಮರ ಇದು.
ಈ ಥರ ನೀವು ಏಕಾಏಕಿ ಇಷ್ಟಿಷ್ಟು ದೊಡ್ಡ ಮರಗಳು ನೂರಾರು ವರ್ಷದಿಂದ ಇರೋದು, ಅದನ್ನು ಕಡಿಯುವಂಥದ್ದು ಎಷ್ಟು ಸರಿ?
ಅಂತ ಸೈಜ್ ನೋಡಿ ಬೈ, ಈಗ ವ್ಯವಸ್ಥೆ ನೋಡಿ ನಗು ಬರುತ್ತೆ. ಬಾ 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 ಬಾ.
ವಾಪಸ್ ಹೋಗುತ್ತೆ, ಮುಗಿಸ್ಬೇಕು ಕೆಲಸ, ಅಷ್ಟು ಬಿಟ್ಟರೆ.
ತೆಗ್ದಿದ್ದಾರೆ ನೋಡಿ, ಫಾರೆಸ್ಟ್ ಪರ್ಮಿಷನ್ ಆಗಿಲ್ಲ ಇನ್ನು ಹೆಂಗೆ ತೆಗೆದ್ರು ಇವರು
ಫಾರೆಸ್ಟ್ ಪರ್ಮಿಷನ್ ಅದೇ ನಾನು ಹೇಳ್ತಿರೋದು, ಲ್ಯಾಂಡ್ ಹೆಂಗ್ ಮುಟ್ಟಿದ್ರು ಅಂತ ಹಾ,
ಅಲ್ವಾ? ಅಲ್ಲಿ ನೋಡಿ ಬೇರೆ ಹೊಡೆದಾಕಿರೋದು.
ಅದೇ ಈಗ ಅವರು ಬರ್ತಾರೆ ಅಂತ ತರಾತುರಿಯಲ್ಲಿ ಎಲ್ಲ ಮಾಡ್ತಿದ್ದಾರೆ.
ಐವತ್ತು ಕೋಟಿ ಬಂದಿದೆ, ಐವತ್ತು ಕೋಟಿ ಖಾಲಿ ಮಾಡ್ತಾರೆ ಈಗ ಅಷ್ಟೇ. ಅದಕ್ಕೆ ವಾಲಿಗೆ ಎಷ್ಟೋ ಕೋಟಿ ಬೇಕು ಅಂತ ಹೇಳ್ತಾ ಇದ್ರು. ವಾಲ್ ಕಟ್ಟಿ ಸೈಡಿಗೆಲ್ಲ ಮಾಡೋಕ್ಕೆ ತುಂಬ ಖರ್ಚು ಬರುತ್ತೆ ಅಂತ ಇದ್ರು. ಬಟ್ ಪೂರ್ತಿ ಮಾಡ್ತಾರೆ ಅಂತ ನಂಗೆ ಭರವಸೆ ಇಲ್ಲ ಇವರು.
ಹಾಸ್ಪಿಟಲ್ ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಭರವಸೆ ಇಲ್ಲ.
ಮತ್ತೆ ಜಾಗ ಎಷ್ಟು ಇದಕ್ಕೆ ಬಿಡ್ತಿದ್ದಾರೆ ಸರ್, ಈಗ ಆರು ಮೀಟರ್ ಬಿಡ್ತಾ ಇದ್ದಾರೆ ಯಾವುದಕ್ಕೆ ಹೈವೇ ಮಾರ್ಜಿನ್ ಬಂದ್ರೆ ಅಂತ.
ರೋಡು. ಹ್ಮ್
ಆರು ಮೀಟರ್ ಬಿಟ್ಟು ಇನ್ನು ಎಷ್ಟು ಮೀಟರ್ ಉಳಿಬೋದು ಸರ್ ಅವರಿಗೆ? ಅಲ್ಲಿವರೆಗೆ ಒನ್ ಸಿಕ್ಸ್ಟಿ ನೈನ್ ಎ ಅಂತ ತಗೊಳ್ತಾ ಇದ್ದಾರೆ ಹೊಸ್ತಾರೆಯಿಂದ ಇಲ್ಲಿಗೆ connection, ಇಲ್ಲಿಂದ ಮತ್ತೆ ಫೀಚರ್ ಮತ್ತೆ ಅಲ್ಲಿ ಈಗ ಫಸ್ಟ್ ಇದು ಇದು ಅಲ್ಲಿಗಾಗಿದೆ ನೋಡಿ.
Okay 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 okay. ಹ್ಮ್
ಅವರೆಲ್ಲ ಬಿಟ್ಟು ಇದು ಮಾಡಿ ಬಿಟ್ಟಿದ್ದು ಸರ್, ಇದೆಲ್ಲ ಬೇಕು ಅಂತೇಳಿ. ಮೊನ್ನೆ ನಮ್ಮ ಅವ್ರ ಓನರ್ ಸಿಕ್ಕಾಬಟ್ಟೆ ಗಲಾಟೆ ಮಾಡಿದ್ರು. ಆಕ್ಚುಲಿ ಅವ್ರಿಗೆ ತುಂಬಾ ಕನ್ಸರ್ನ್ ಸರ್ ಎನ್ವೈರ್ನ್ಮೆಂಟ್ ಬಗ್ಗೆ.
ಹ್ಮ್
ಯಾರು
ನಮ್ಮಲ್ಲಿ ರಮೇಶ್ ಹೆಗಡೆ ಅಂತ ಇದನ್ನೆಲ್ಲ ಉಳಿಸಿರೋದು ಅವರು ಸರ್.
ಎಲ್ಲ ಅನ್ಸೈಂಟಿಫಿಕ್ ಬೇಕಾಗೂ ಇರಲಿಲ್ಲ.
ಹ್ಞೂ ಅನ್ಸೈಂಟಿಫಿಕ್. ಆ ಜಾಗನೂ ಸರಿ ಇಲ್ಲ, ಜಾಗನೇ ಸರಿ ಇಲ್ಲ.
ಹೌದು
ಫಸ್ಟ್ ಆಫ್ ಆಲ್ ನೋಡಿದವರು ಯಾರು ನೋಡಿದ್ರು ಇದು ಎಂಥ ಜಾಗ ಅಂತ ಹೇಳ್ತಾರೆ.
ಹೌದು, ಒಂಥರ ಕೋಚ್ ಅಲ್ಲ ಅದು.
ಹಾಂ, ಕೋಚು ಸರಿ ಇಲ್ಲ, ಮರ ಕಡಿಯೋದು ಕಾಣುತ್ತೆ ಬಿಟ್ಟರೆ.
ಹೌದು,
ಅದು
ಏಳನೇ ತಾರೀಕು ಸರ್. ಈಗ ನಮ್ದು ಏನು ಗೊತ್ತಾ ಸರ್, ಆಯಿತು ನಾವು ಡೆವಲಪ್ಮೆಂಟಿಗೆ ವಿರೋಧಿಗಳಲ್ಲ.
ಜೌಗ್ ಹೊಡಿತಾ ಇದೆ ಇದು.
ಈ ಮರಗಳನ್ನೇನು ಟಚ್ ಮಾಡಿದೆ ಆಚೆ ಏನು ಸ್ಟ್ರಕ್ಚರ್ ಅವರು
ಹತ್ತು ಗುಂಟೆ ಜಾಗ ಅವ್ರದ್ದಿತ್ತು.
ಅದೇ ಕೆಳಗಡೆ ಇದೆಯಲ್ಲ ಅಡಿಕೆ ತೋಟ ಇದೆ, ಅಡ್ಡ ಹಾ
ಹಾಂ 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 ಕರೆಕ್ಟ್. ಅದು ಆ ಅಡಿಕೆ ತೋಟನು ಇವರು ತಹಶೀಲ್ದಾರ್ ಏನು ಮಾಡಿದ್ದಾರೆ, ಅದನ್ನು ರಾಂಗ್ ಸರ್ವೆ ಮಾಡಿದ್ದಾರೆ.
ಓಕೆ.
ಅವ್ರದ್ದು ಸೇರಿಸಿ ಒಂದು ಹದಿನಾ ಹದಿಮೂರು ಗುಂಟೆ ಜಾಗನ ಸೇರಿಸಿ ಎಲ್ಲ ಇದು ಇದು ಏನು ಹೇಳಿ ರೆವಿನ್ಯೂ ಜಾಗ ಅಂತ ಮ್ಯಾಪ್ ಇದು ಮಾಡಿಸ್ಬಿಟ್ರು, ಸ್ಕೆಚ್ ಮಾಡಿ.
ಇದಕ್ಕೆ ಈ ಸ್ವತ್ತು ಇದರ ಇರೋ ಮನೆ ಸರ್.
ಓಹೋ,
ಕಾಂಪನ್ಸೇಷನ್
ಕಂಪನ್ಸೇಷನ್ ಅಂದ್ರೆ ಬೇರೆ ಕಡೆ ಜಾಗ ಕೊಡ್ತೀವಿ ಅಂತ ಅದನ್ನ ಆದೇಶ ಮಾಡೋದಕ್ಕೆ ಪವರ್ ಇಲ್ಲ ಇವರಿಗೆ. ಬೇರೆ ಕಡೆ ನಿಮಗೆ ಜಾಗ ಕೊಡ್ತೀವಿ ಒಂದು ಎಕರೆ, ಇಲ್ಲಿ ಅವ್ರದ್ದು ಹದಿನಾಲ್ಕು ಗುಂಟೆ ತಗೊಂಡಿದ್ದಾರೆ. ಈ ಕಡೆ ರೈಟಿಗೆ ನೋಡಿ ಸರ್, ನೋಡಿ ಸರ್ ಮರಗಳು ನೋಡಿ ಸರ್, ಜಾಗ ಎಷ್ಟಿದೆ ನೋಡಿ ಹೆಂಗಿದೆ ಅಂತ.
ಎಂತೆಂತ ಮರ ಇದೆ. ಇದು ಇಲ್ಲಿ
ಸ್ನೇಹಿತರೆ, ನಾನು ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಪಟ್ಟಣದಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರ ಇರುವಂತಹ ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಗೆ ಬರುವಂತಹ ಬೆಳ್ಳಂದೂರು ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ರಸ್ತೆಯ ಪಕ್ಕದಲ್ಲಿ ಒಂದು ಎರಡು ಎಕರೆ ಒಂದು ಗುಂಟೆ ಜಾಗದಲ್ಲಿ ಶೃಂಗೇರಿಗೆ ಮೀಸಲಾಗಿರುವಂತಹ ನೂರು ಬೆಡ್ ಆಸ್ಪತ್ರೆ ಇಲ್ಲಿ ನಿರ್ಮಾಣ ಆಗುತ್ತೆ. ಇದಕ್ಕಾಗಿ ಇಲ್ಲಿ ಇರುವಂತಹ ಒಂದು ದೈತ್ಯಾಕಾರದ ಮರಗಳನ್ನು ಕಡಿಯೋದಕ್ಕೆ ಈಗ ಸಿದ್ಧತೆ ನಡೆಸಿದ್ದಾರೆ. ಈಗಾಗಲೇ ಸುಮಾರು ಒಂದು ಇನ್ನೂರು ಮರಗಳಿರ್ಬೋದು ಇಲ್ಲಿ. ಅದರಲ್ಲಿ ಒಂದು ಎಪ್ಪತ್ತು ಚಿಲ್ಲರೆ ಏನೋ ಮರ ಕಡಿತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಈ ಒಂದು ಆಸ್ಪತ್ರೆ ಹೋರಾಟ ಈ ಭಾಗದಲ್ಲಿ ಶೃಂಗೇರಿಗೆ ಸಾಕಷ್ಟು ವರ್ಷಗಳಿಂದ ಇತ್ತು. ಈಗ ಆ ಜಾಗವನ್ನು ನಿಮಗೆ ತೋರಿಸ್ತೀನಿ. ಅರಣ್ಯದ ಬಗ್ಗೆ ಅಂತೂ ಯಾವ್ಯಾವ್ದು ಕಳಕಳಿಯೂ ಇಲ್ಲ ಬಿಡಿ. ಈಗ ನನಗೂ ಗೊತ್ತಿಲ್ಲ, ಅಲ್ಲಿ ಅಧಿಕಾರಿಗಳೇ ತಡಿಬೋದಿತ್ತೇನೋ, ಅದು ಆಗಲಿಲ್ಲ. ಮತ್ತು ನಮ್ಮ ಕೆಲವು ಪರಿಸರ ಆಸಕ್ತರು ಕೂಡ ಇದಕ್ಕೆ ಅಬ್ಜೆಕ್ಷನ್ ಹಾಕಿದ್ರೋ ಇಲ್ಲೋ ಗೊತ್ತಿಲ್ಲ, ಅವರಿಗೂ ಕೂಡ ಈ ವಿಷಯ ಗೊತ್ತಿತ್ತು. ಅದೇನಾಯಿತು ನನಗೂ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಾನು ಇಲ್ಲಿನ ಗ್ರಾಮಸ್ಥರ ಮನವಿ ಮೇರೆಗೆ ಪಾಪ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ನಾನು ಇಲ್ಲಿಗೆ ಬಂದೆ. ಬಂದಾಗ ನನಗೆ ಕಂಡಿದ್ದು ಈ ದೈತ್ಯಾಕಾರದ ಮರಗಳು. ಯಾರೂ ಕೂಡ ಇದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಏ ಯೋಗ್ಯವೇ ಇಲ್ಲದೇ ಇರುವಂತಹ ಜಾಗ ಇದು. ಅಂತಹ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ. ನೀವೇ ನೋಡಿ ಇಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ ಅಂತ. ಯಾವ ಮೂಲೆಯಿಂದ ನೋಡಿದರೂ ಕೂಡ ಆಸ್ಪತ್ರೆ ಕಟ್ಟೋದಕ್ಕೆ ಯೋಗ್ಯ ಅಲ್ಲದೆ ಇರುವಂಥ ಜಾಗವನ್ನು ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ.
ಶೃಂಗೇರಿಯಿಂದ ಒಂದು ಎರಡು ಕಿಲೋಮೀಟರ್ ದೂರ ಇರುವಂತಹ ಬೆಳಂದೂರು ಅಂತ ಅನ್ನೊಂದು ಗ್ರಾಮ ಇಲ್ಲಿ. ಶೃಂಗೇರಿಗೆ ಬಹಳ ವರ್ಷಗಳಿಂದನೂ ಕೂಡ ಒಂದು ಅಂದ್ರೆ ಒಂದ್ ಸ್ವಲ್ಪ ಸುಸಜ್ಜಿತವಾದಂತ ಆಸ್ಪತ್ರೆ ಬೇಕು ಅನ್ನೋದು ಬಹಳ ಕಾಲದಿಂದ ಹೋರಾಟ ಮಾಡ್ಕೊ ಬಂದಿದ್ದಾರೆ. ಆದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ಸ್ವಲ್ಪ ಶೃಂಗೇರಿ ಅಂದ್ರೆ ಯೂಶುವಲಿ ಏನು ಕಾಡು ಇರುವಂತ ಪ್ರದೇಶ ಆಗಿರೋದ್ರಿಂದ ಆ ಪ್ರಮಾಣದ ಒಂದು ಲ್ಯಾಂಡ್ ಅವರಿಗೆ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತೆ ಒಂದು ಅಂದ್ರೆ ಅವೈಜ್ಞಾನಿಕವಾಗಿ ಇರುವಂತಹ ಒಂದು ಪ್ರದೇಶವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಮರಗಳು ಬಹಳ ಬಹಳ ದೊಡ್ಡ ದೊಡ್ಡ ಗಾತ್ರದ ಮರಗಳಿದಾವೆ ಇಲ್ಲಿ. ಈ ಮರಗಳನ್ನ ಕಡಿಯೋದ್ರ ಜೊತೆಗೆ ಈ ಭಾಗವನ್ನು ನೋಡಿದ್ರೆ ನಾವು ಈ ಭಾಗ ಯಾವ ಕಾರಣಕ್ಕೂ ಆಸ್ಪತ್ರೆಗೆ ಯೋಗ್ಯವಲ್ಲದೆ ಇರುವಂತ ಒಂದು ಜಾಗ ಆಗಿದೆ ಇಲ್ಲಿ. ಮತ್ತೆ ಈಗಾಗಲೇ ಈಗ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಡಿಪಾರ್ಟ್ಮೆಂಟ್ನವ್ರದ್ದು, ಏನು ಇಲ್ಲ, ತರಾತುರಿಯಾಗಿ ಈಗೆಲ್ಲ ರೆಡಿ ಮಾಡ್ಕೊಂತ ಇದ್ದಾರೆ ಈಗ. ಇದು ಏನು ಅಂತಂದ್ರೆ ಇದು ಪಬ್ಲಿಕ್ ಹಿಯರಿಂಗ್ ಯಾವಾಗ ಆಯ್ತೋ, ಯಾವಾಗ ಕರೆದ್ರೋ, ಯಾರು ಇಲ್ಲಿನ ಲೋಕಲ್ನವರು ತುಂಬಾ ಜನ ಇದಕ್ಕೆ ಅಪೋಸ್ ಮಾಡ್ತಿರೋದ್ರಿಂದ ನಾವು ಕೂಡ ಇಲ್ಲಿಗೆ ಬಂದಿದ್ವಿ. ಬಟ್ ಮರಗಳನ್ನು ನೋಡಿದಾಗ ನನಗೆ ಸ್ವಲ್ಪ ಬಹಳ ದೊಡ್ಡ ಗಾತ್ರ. ನಮಗೆ ಈಗ ಡಿ ಸಿ ಎಫ್ ಅವ್ರ ಕಚೇರಿಗೆ ಹೋಗಿ ಕೇಳ್ಕೊ ಬಂದೆ, ಮಾಹಿತಿ ಕೇಳಿದೆ. ಅವ್ರು ಹೇಳ್ತಿದ್ದಾರೆ ಮೊದಲು ಇನ್ನೂರು ಮರಗಳು ಅಂತ ಇತ್ತು, ಆದ್ರೆ ನಾವು ಎಪ್ಪತ್ತೆಂಟಕ್ಕೆ ತಂದು ನಿಲ್ಸಿದೀವಿ ಅಂತ ಹೇಳ್ತಾರೆ. ಅದು ಸುಳ್ಳು. ಯಾಕಂದ್ರೆ ನೋಡಿ, ಈಗ ಎಪ್ಪತ್ತೆಂಟು ಮರಗಳನ್ನ ಇವರು ಈಗ ಕಡಿದ್ರೆ ಇನ್ನು ಉಳಿದಿರೋ ಎಷ್ಟು ಉಳಿಯುತ್ತೆ? ಒಂದ್ ನೂರ ನೂರೈವತ್ತು ನೂರ ಮೂವತ್ತು ಮರ ಉಳಿಯುತ್ತೆ. ಅವು ನಿಧಾನವಾಗಿ ಕಡಿತಾ ಹೋಗ್ತಾರೆ. ಒಟ್ಟು ಇಡೀ ಮರ ಅಂದ್ರೆ ಈ ಭಾಗದ ಎಲ್ಲಾ ಮರಗಳನ್ನು ಕಡಿಯೋಕೆ ಅವರು ಸಂಚು ರೂಪ್ಕೊಂಡು ರೂಪಿಸ್ಕೊಂಡಿದ್ದಾರೆ. ಮಾಡಿ ಆರಂಭ ಆಗಿದೆ, ಎಲ್ಲ ಮಣ್ಣೆಲ್ಲ ತೆಗೆದುಬಿಟ್ಟು ಎಲ್ಲ ಮಾಡ್ತಿದ್ದಾರೆ. ಈ ತರದ ಮರಗಳು ನಿಜಕ್ಕೂ ಒಂಥರ ಆಘಾತ ಅನ್ಸುತ್ತೆ. ಏನು ಜಾಗವೇ ಸಿಗಲ್ಲ ಇಲ್ಲಿ ಅಂತಂದ್ರೆ ಸ್ವಲ್ಪ ಏನು ಯೋಗ್ಯ ಯೋಗ್ಯ ಇಲ್ಲದೆ ಇರುವಂಥದ್ದು, ಅಂದ್ರೆ ಯಾರೋ ತೋಟ ಮಾಡಿಬಿಟ್ಟು ಹಾಳಾಗಿರುವಂಥದ್ದು. ಆ ಲ್ಯಾಂಡ್ ಕೂಡ ಏನಾದರೂ ಅವರಿಗೆ ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡ್ಬೋದು ಅಂತ ನೀವು ಅಲ್ಲಿ ನೋಡ್ತಿರ್ಬೋದು. ಅಲ್ಲಿ ಅಲ್ಲಿ ಇಲ್ಲಿನ ಸ್ಥಳೀಯರೇ ಹೇಳ್ತಾ ಇರೋದು, ಆ ಲ್ಯಾಂಡ್ ಎಲ್ಲ ಏನಿದೆಯಲ್ಲ ಆ ಲ್ಯಾಂಡ್ ಎಲ್ಲ ಬರುತ್ತೆ ಅಂತ. ಆದ್ರೆ ಇವರು ಇಂಥ ಮರಗಳನ್ನ ಕಡಿಯೋದಕ್ಕೆ ಹೊರಟಿದ್ದಾರೆ. ಈ ಭಾಗಕ್ಕೆ ಆ ಆಸ್ಪತ್ರೆ ಎಷ್ಟು ಮುಖ್ಯವೋ ಏನೋ ಗೊತ್ತಿಲ್ಲ, ಆದ್ರೆ ಈ ಜಾಗ ಮಾತ್ರ ನಾ ನಾನ್ ನೋಡ್ದಂಗೆ ಒಬ್ಬ ಜರ್ನಲಿಸ್ಟ್ ಆಗಿ ಹೇಳ್ತೀನಿ, ಯೋಗ್ಯ ಇಲ್ಲದೆ ಇರುವಂತ ಜಾಗ. ಇನ್ನು ಜನರ ಕಣ್ಣಿಗೆ ಮಣ್ಣೆರ್ಚೋಕೆ ಈ ತರದ ಪ್ರದೇಶವನ್ನ ಇವ್ರೇನಾದ್ರು ಆಯ್ಕೆ ಮಾಡ್ಕೊಂಡಿದಾರ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಆ ಇದು ಅಷ್ಟು ಈ ಹಸಿ ಇಲ್ಲಿ ನಾವು ನಡ್ಕೊಂಡ್ ಬರೋಕೆ ಆಗ್ತಿರ್ಲಿಲ್ಲ. ಇಲ್ಲಿ ಇಂಬಳಗಳು ಕೂಡ ಇದೆ, ಇಂಬಳಗಳಿದಾವೆ. ಸೊ ಈ ತರದ ಲ್ಯಾಂಡ್. ಆಮೇಲೆ ನಮ್ಮಲ್ಲೆಲ್ಲ ಈ ಫಾರೆಸ್ಟ್ ಅಂಚಿಗೆ ಒಂದಿಷ್ಟು ಟ್ರೆಂಚ್ ಹೊಡೆದಿರ್ತಾರಲ್ಲ, ಅಥವಾ ರಸ್ತೆ ಅಂಚಿಗೆ ಎರಡೆರಡು ಕಾಲುವೆಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಆ ತರದ ಪ್ರದೇಶ ತರ ಇದು ಕಾಣ್ತಾ ಇದೆ. ಆ ಪ್ರದೇಶ ಅಂದ್ರೆ ಒಂದಿಷ್ಟು ಒಂದ್ ಕೋವು ಅಂತಾರಲ್ಲ ಆ ತರ. ಇವ್ರು ಕಟ್ಟಿದ್ರು ಒಂದ್ ಶಾಲೆ ಮನೆ ತರ ಕಟ್ಬೋದು ಅಷ್ಟೇ. ಇವ್ ನೋಡ್ಬೇಕು, ಇವ್ರು ಇದನ್ನ ಮಾಡಿದ ಮೇಲೂ ಎಲ್ಲಾದ್ರೂ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅದು ಮಾಡಿದ ಮೇಲೂ ಅದ್ರದ್ದು ಆಕಾರ ಆಯಾ ಹೆಂಗ್ ಬರುತ್ತೆ ಅಂತ ನಮಗೆ ಬಹಳ ಗೊಂದಲ ಇದೆ. ಇವ್ರು ಶಾಲೆ ಮನೆ ತರ ಕಟ್ತಾರ, ಗೋಡೌನ್ ತರ ಕಟ್ತಾರ ಅಂತ ನೋಡಿ. ಯಾಕಂದ್ರೆ ಇದು ಅಷ್ಟು ಹಂಗೆ ಉದ್ದ ಇದೆ, ಇದು ಫುಲ್ ರಸ್ತೆ ಪಕ್ಕಕ್ಕೆ ಇರುವಂತ ಜಾಗ. ಆ ನೋಡೋಣ ಯಾವ ತರ ಇದನ್ನ ಮಾಡ್ತಾರೆ ಅಂತ. ನಮ್ಮ ಇಲ್ಲಿನ ಜನರಿಗೆ ಏನು ಅಂತಂದ್ರೆ, ಅಂದ್ರೆ ಈ ಪರಿಸರಕ್ಕೆ ಸಂಬಂಧಪಟ್ಟವರು, ಅಂದ್ರೆ ಇಲ್ಲಿ ವಾಸ ಮಾಡೋರು ಅಂತ ಅಲ್ಲ, ಇಲ್ಲಿ ಆಕ್ಟಿವಿಸ್ಟ್ಗಳು ತುಂಬಾ ಜನ ಹೇಳ್ತಿದ್ದಾರೆ ಇದ್ರ ವಿರುದ್ಧ ಏನೋ ಮಾಡ್ತಿದ್ದಾರೆ. ಅದು ಮತ್ತೆ ಕಂಡ್ರೆ ಅವರಿಗೆ ಕಂಡ್ರೆ ಬಿಟ್ರೆ ಗತಿ ಇಲ್ಲ ಈಗ, ಹಂಗಾಗಿ ಕಂಡ್ರೆ ಅವರಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ. ಆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈಗಾಗಲೇ ಪಬ್ಲಿಕ್ ಹಿಯರಿಂಗ್ ಮೀಟಿಂಗ್ ಆಗಿದೆ, ಮೊದಲನೇನೋ ಮೊದಲನೇದು ಮಾಡಿದ್ರಂತೆ, ಡಿ ಸಿ ಎಫ್ ಚೇಂಜ್ ಆಗಿದ್ದಾರೆ, ಈಗ ಎರಡನೇದು ಮಾಡಿದ್ದಾರೆ. ಯಾವ ಯಾವ ತರದ್ದು ಮೀಟಿಂಗ್ ಮಾಡಿದ್ರು ಅಲ್ಲೇನೋ ನೂರ ನೂರ ಚಿಲ್ಲರೆ ಏನೋ ಅಬ್ಜೆಕ್ಷನ್ ಬಂದಿದೆ ಅಂತೆ, ಒಬ್ಬರು ಪರವಾಗಿ ಮಾತಾಡಿಲ್ಲ ಅಂತ, ಒಂದು ಪರವಾಗಿ ಬಂದಿಲ್ಲ ಅಂತ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು. ಈಗ ಮತ್ತೆ ಅವರು ಮಣ್ಣು ಹಾಕ್ಬೇಕು, ಮಣ್ಣು ಹಾಕ್ಬಿಟ್ಟು ಬೆಡ್ ಮಾಡಬೇಕು.
ಹೈಟ್ ಮಾಡಬೇಕು, ಅದೇ ಹೈಟ್ ಮಾಡ್ಬೇಕು, ಇಲ್ಲಿ ತಗ್ಗಿಸ್ಬೇಕು.
ಹಾ, ಬಟ್ ಸೈಂಟಿಫಿಕಲಿನೂ ಕೂಡ ಈ ಜಾಗ ಸೂಟಬಲ್ ಅಲ್ಲ ಇದು.
ಈ ತರ ನೀರು ಬರ್ತಾ ಇದೆ ಇಲ್ಲಿ.
ಹಾ, ನೀರು ನೋಡಿ ಇಲ್ಲ ಜೌಗಿದೆ, ಎಲ್ಲ ಜೌಗು ಪ್ರದೇಶ.
ಜೋಗು ಪ್ರದೇಶ
ಕಾಲ ಕಾಲಕ್ಕೆ ಇಷ್ಟು ಜಾಗ ಮಾಡಿದ್ಮೇಲೆ ಮರ ಕಡಿಮೆ ಆಗ್ತಾವಲ್ಲ, ಇನ್ನು ಇನ್ನೂರೈವತ್ತು ಮರ ಉಳ್ಕೊಳ್ತವೆ ಅಲ್ವಾ?
ಕಡಿಮೆ ಆಗುತ್ತೆ, ಉಳಿಯಲ್ಲ ಅಲ್ಲಿ.
ಈಗ ಎಪ್ಪತ್ತೆಂಟು ಮರ ಹೋದವು ಅಂತ ಹೇಳಿದ ತಕ್ಷಣ ಇವರು ಇನ್ನೂರೈವತ್ತು ಮರಕ್ಕೆ ಏನು ಆರಾಮ ಕಡಿತಾ ಹೋಗ್ತಾರೆ ಅವಾಗ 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 ಅವಾಗ. ಅದು ಹೈವೇ ಮಾರ್ಜಿನ್, ಅದು
ಹೈವೇ ಮಾರ್ಜಿನ್ ಅಲ್ಲಿಗೆ, ಇವ್ರು ಇಲ್ಲಿಗಿಂದ ಇಲ್ಲಿ ಇಷ್ಟರೊಳಗೆ ಬಿಲ್ಡಿಂಗ್.
ಎಲ್ಲಿಗೆ ಹೈವೇ ಮಾರ್ಜಿನ್?
ಅಲ್ಲಿಂದ ಆರು ಮೀಟ್ರು.
ಹಾ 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 ಸಹಜವಾಗಿ ನೀರು ಹೋಗ್ತಾ ಇರೋದು ಇದು.
Natural stream.
ಹ್ಮ್ ಈಗ ಒಂದ್ ಸಹಜವಾಗಿ ಹೋಗಿ ಹೋಗಿ ಹೋಗ್ತಾ ಇರುವಂತ ನೀರನ್ನ ಈಗ ತಡೆ ಮಾಡ್ದಂಗಾಯ್ತು. ಆ ನೀರು ಎಲ್ಲಿ ಹೋಗುತ್ತೆ ಈಗ? ಎಲ್ಲರೂ ಹೋಗ್ಲೇಬೇಕಲ್ಲ ಈಗ.
ಈ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಒಂದು ಪ್ಲ್ಯಾನ್ ಕೊಟ್ಟರು.
ಹ್ಮ್
ಅಲ್ಲಿ ಆವಾಗ ಎಷ್ಟು ಮರ ಹೋಗ್ತಾ ಇರಲಿಲ್ಲ, ಅವ್ರ ಜಾಗನೂ ಸೇರಿತ್ತು, ಅವ್ರಿಗೆ ಏನಾದ್ರು ನೆಗೋಷಿಯೇಟ್ ಮಾಡ್ಕೊಂಡಿರ್ಬೋದು ಅಂತ ನಾವು ತಿಳ್ಕೊಂಡು.
ಹ್ಮ್ ಹ್ಮ್
ಆದರೆ ಅವ್ರೇನು ಒಪ್ಪಿಗೆ ಪಡೆದೇ ಇರಲಿಲ್ಲ ಅವ್ರದ್ದು ಕೂಡ.
ಹೌದು.
ಅದು ಏನಾಯಿತು, ಅವ್ರು ಕೊಡಲಿಲ್ಲ ಒಪ್ಪಿಗೆ. ಹಾಗಾಗಿ ಈಗ ಏನಾಯಿತು, ಅವ್ರು ಒಪ್ಪಿಗೆ ಕೊಡಲಿಲ್ಲ ಅಂದರು ಈ ಕಡೆ ಶಿಫ್ಟ್ ಆದರು. ಈ ಮರಗಳು ಏನಿದೆ ಈಗ ಅನಿವಾರ್ಯವಾಗಿ ಅಲ್ಲಿ ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಎಂ ತೊಂಬತ್ತು ಮರ ಏನೋ ಲಿಸ್ಟ್ ಔಟ್ ಮಾಡಿದ್ದಾರೆ. ಪೂರ್ತಿ ಮರ ಅಲ್ಲ, ಅವ್ರು ಪೂರ್ತಿ ಮರ ಕೇಳಿದ್ದಾರೆ.
ಹೌದು ಹೌದು.
ಸುಮಾರು ಇನ್ನೂರ ಐವತ್ತು ಮರ ಇದೆ ಅಲ್ಲಿ, ಎಲ್ಲ ದೊಡ್ಡ ಗಾತ್ರದ ಮರಗಳು.
ಹ್ಮ್ ಹೌದು.
ಬಟ್ ಸರ್ ಅದ್ರಲ್ಲಿ ಬೋಗಿ ಇದೆ, ಮತ್ತು ಬಿಲ್ವಾರ ಅಂತ ನೋಡಿ ಬೆಳ್ಳಾಲೆ ಅದಿದೆ ಒಳ್ಳೆ ಕೈಂಡು.
ಯಾವ್ಯಾವ ಜಾತಿ ಮರ ಇರ್ಬೋದು ಇದರಲ್ಲಿ? ಹಾ, ಹೌದು, ಒಳ್ಳೆ ಕಲರ್. ಹಾ
ಆಮೇಲೆ ಹಲಸಿನ ಮರ ಇದ್ದಾವೆ, ಮಾವಿನ ಮರ ಭಾಳ ದೊಡ್ಡ ಮಾವಿನ ಮರ ಇದೆ, ಹದಿನೆಂಟು ಅಡಿ ಗರ್ತಿಂದಿದೆ.
ಹಾ. ಓ ಹಾ.
ಅದೆಲ್ಲ ಊರಿನವರೆಲ್ಲ ಹಣ್ಣು ಹೆರ್ತಿದ್ರು, ಅವೆಲ್ಲವೂ ಈಗ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಬೇರೆ ಕಾಡು ಜಾತಿ ಮರಗಳು ಇದ್ದಾವೆ ತುಂಬ, ಎಲ್ಲ ಭಾಳ ವರ್ಷದ ಮರಗಳು, ನೂರಾರು ವರ್ಷದ ಮರಗಳೇ.
ಹ್ಮ್ ಹ್ಮ್. ಒಳ್ಳೊಳ್ಳೆ ಮರಗಳಿದ್ದಾವೆ.
ಅದು ಅವ್ರಿಗೆ ಸಿಕ್ಕ ಜಾಗ ಭಾಳ ಕಡಿಮೆ.
ಹೌದು,
ಹಾಸ್ಪಿಟ್ಲ್ ನೂರು ಬೆಡ್ ಹಾಸ್ಪಿಟ್ಲಿಗೆ ಹೋಗುವಷ್ಟು ಜಾಗ ಬಿಡ್ತಿಲ್ಲ ಅಲ್ಲಿ.
ಅದು ಇಲ್ಲ, ಹೌದು,
ಅಲ್ಲಿ ಅರಣ್ಯ ನಾಶ ಬಿಟ್ಟರೆ ನಿಮ್ಮ ನಿಜವಾಗ್ಲೂ ಅಲ್ಲಿ ಇವರಿಗೆ ನಿಜವಾಗ್ಲೂ ಜಾಗ ಏನು ಸಿಕ್ಕಲ್ಲ.
ಸಿಕ್ಕಲ್ಲ ಸೈಂಟಿಫಿಕ್ ಆಗಿ.
ಹಾಂ, ಸೈಂಟಿಫಿಕ್ಕಾಗಿ ಇಲ್ಲ.
ಹಾ.
ಏನೋ ಹಣ ಬಂದಿದೆ ಸರ್ಕಾರದ್ದು, ಐವತ್ತು ಕೋಟಿ ಬಂದಿದೆ, ಬಿಲ್ಡಿಂಗ್ ಕಟ್ಬಿಡ್ಬೇಕು, ಇಲ್ಲಾಂದ್ರೆ ವಾಪಸ್ ಹೋಗುತ್ತೆ ಹಣ ಅಂತ ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾವ ಕನ್ಸರ್ನು ಕಾಣಿಸಲ್ಲ ನಮಗೆ.
ಹ್ಮ್
ಹಾಗಾಗಿ ನಾವು ಆ ಥರ ಅಬ್ಜೆಕ್ಷನ್ ಕೊಟ್ಟಿದ್ದು.
ಹ್ಮ್. ಇದು ಬಿಟ್ರೆ ಬೇರೆ ಏನಿದೆ ಆಲ್ಟರ್ನೇಟಿವ್ ಇವರಿಗೆ?
ಈಗ ಮೊದಲು ಪ್ಲ್ಯಾನ್ ಮಾಡಿದ್ದಾರಲ್ಲ ಅದನ್ನೇ ಮಾಡ್ಬೋದು ಅವರು.
ಓಕೆ.
ಅವರಿಗೆ ಅಲ್ಲಿ ಇನ್ನೊಂದು ಹದಿನೈದು ಗುಂಟೆ ಜಾಗ, ಅದೆಲ್ಲ ಹಳೆ ಹಿಂಗೆ ಹೋಗ್ಬಿಟ್ಟಿದೆ ತೋಟ, ಅವರೆಲ್ಲ ಹಾಳ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಅವರಿಗೆ ಕನ್ವಿನ್ಸ್ ಮಾಡಿ, ಅವ್ರಿಗೆ ಈಗಾಗಲೇ ಒಂಬ ಐದು ಗುಂಟೆ ಬಿಡಿಸ್ಕೊಂಡಿದ್ದಾರೆ ಅವ್ರಿಗೆಲ್ಲ, ಐದು ಒಂಬತ್ತು ಗುಂಟೆ ಬಿಡಿಸ್ಕೊಂಡು ಒಂದು ಎಕರೆ ಏನೋ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾ. ಹ್ಮ್ ಹ್ಮ್
ಅದೇ ಥರ ಅದನ್ನು ಬಿಡಿಸ್ಕೊಂಡು ಮಾಡಿದರೆ ಇಷ್ಟೆಲ್ಲ ಮರಗಳು ಹೋಗ್ತಾ ಇರಲಿಲ್ಲ, ಅಲ್ಲೇ ಸೆಟಪ್ ಆಗಿಬಿಡ್ತಿತ್ತು.
ಹ್ಮ್ ಹ್ಮ್.
ಮತ್ತು ಕ್ವಾರ್ಟರ್ಸ್ ಗಿಟರ್ಸಿಗೆ ಏನು ಅಷ್ಟೆಲ್ಲ ಮರ ಏನು ಕಡಿಯೋದು ಬೇಕಾಗಿರಲಿಲ್ಲ, ಅದಕ್ಕೆ ಬೇರೆ ಥರ ಪ್ಲ್ಯಾನ್ ಮಾಡ್ಬೋದಿತ್ತು ಅವರು.
ಹೌದು. ಹ್ಮ್.
ಜೂನ್ ತಿಂಗಳಲ್ಲಿ ಮೇ ಎಂಡಲ್ಲಿ ಶುರು ಮಾಡಿದ್ದಾರೆ. ನಾನು ಅವಾಗ ಇರಲಿಲ್ಲ, ಆವಾಗ ನಮಗೆ ಗೊತ್ತೇ ಇಲ್ಲ ಅದು. ಅಟ್ಲೀಸ್ಟ್ ಅವರು ನೋಡ್ಬೋದಿತ್ತು, ಮರ ಬೇಲಿ ಇದೆ ನಂದು, ಕಾಡು ಬೆಳೆಸಿದವ್ರು ಯಾರು ಅಂತ ಸಹ ಕೇಳಲಿಲ್ಲ ಅವರು. <laughs> ಸಡನ್ನಾಗಿ ಇದು ಪೂರ ನಮ್ಮ ಜಾಗ ನಮ್ಮದು ಅಂತೇಳಿ ಎಲ್ಲ ಮಾಡಿ ಬಿಡಿ, ಅದು ಬಿಡಿ ನಮ್ಮದೇ, ನಾವೇನು ಗಿಡ ನೆಟ್ಟಿರಲಿಲ್ಲ, ಅದರಲ್ಲಿ ಡ್ಯಾಮೇಜ್ ಮಾಡಿರಲಿಲ್ಲ. ವಿತಿನ್ ಫಿಫ್ಟೀನ್ ಡೇಸ್ ಇವರು ಪ್ರಾಸೆಸ್ ಮಾಡಿದ್ದಾರೆ. ಪಬ್ಲಿಕ್ ಹಿಯರಿಂಗ್ ಮಾಡಲಿಲ್ಲ ಸರಿಯಾಗಿ, ಬೇಕಾಬಿಟ್ಟಿ ಮಾಡಿದ್ದಾರೆ. ತಹಶೀಲ್ದಾರ್ ಅಂತೂ ತುಂಬ ರೆಕ್ಲೆಸ್ ಆಗಿ ಮಾಡಿದ್ದಾರೆ, ಮಾಡಲೇಬೇಕು, ಜಾಗ ಇಲ್ಲ ಬೇರೆ ಅಂತ ಅವ್ರು ಹೇಳ್ತಾರೆ.
ಒಂದು ಪಬ್ಲಿಕ್ ಹಿಯರಿಂಗ್ ಆಗಿಲ್ವಾ? ಈಗ ಮೊನ್ನೆ ಒಂದಾಯ್ತು
ಅದೇ ಮೊನ್ನೆ ಆಯಿತು, ಮೊನ್ನೆ ಅದು ಇದಕ್ಕೆ ಮರ ಕಡಿತಲ ಬಗ್ಗೆ ಮರ ಕಡಿತಲ ಬಗ್ಗೆ ಹಿಯರಿಂಗ್ ಆಗಿದ್ದು, ಬೇರೆ ಹಿಯರಿಂಗ್ ಅಲ್ಲ.
ಹೌದು. ಹ್ಮ್.
ತಹಶೀಲ್ದಾರ್ ಏನು ಹಿಯರಿಂಗ್ ಮಾಡಿ ನಮ್ಮ ಹತ್ರ ಏನು ತಗೊಂಡಿಲ್ಲ, ಒಪಿನಿಯನ್ ತಗೊಂಡೇ ಇಲ್ಲ ಅವರು.
ಒಪಿನಿಯನ್ ತಗೊಂಡಿಲ್ಲ. ಡಿ ಎಫ್ ಒ ಮಾತ್ರ.
ಹಾಂ, ಡಿ ಎಫ್ ಒ ಮಾತ್ರ ಮೊನ್ನೆ ಮೊನ್ನೆ ಕರೆದಿದ್ದು.
ಹ್ಮ್ ಹ್ಮ್
ನಾವು ಅಬ್ಜೆಕ್ಷನ್ ಕೊಟ್ಟಿದ್ದೀವಿ, ಈ ಥರ ಮಾಡಬೇಡಿ, ಮರ ಕಡಿಬೇಡಿ, ಅಷ್ಟು ಹಳೆ ಮರಗಳನ್ನ ಬೆಳೆಸೋದು ಕಷ್ಟ ಅಂತ ಹೇಳಿದ್ದೀವಿ.
ಹ್ಮ್.
ಅವರು ಏನಂತ ಗೊತ್ತಿಲ್ಲ.
ಸರ್. ಯಾರ್ಯಾರಿಗೆ ಅಪ್ರೋಚ್ ಮಾಡಿದಿರಿ ಸರ್ ಈ ತನಕ?
ಈಗ ತಹಶೀಲ್ದಾರಿಗೆ ನಾವು ಮಾತಾಡಿದ್ದೀವಿ, ಡಿ ಸಿಗೆ ಲೆಟ್ರ್ ಮಾಡಿದ್ದೀವಿ, ಆಮೇಲೆ ಮಿನಿಸ್ಟ್ರಿ ಲೆವೆಲ್ವರೆಗೂ ಎಲ್ಲ ಕರೆಸ್ಪಾಂಡೆನ್ಸ್ ಮಾ ಲೆಟ್ರ್ ಮಾಡಿದ್ದೀವಿ.
ಅರಣ್ಯ ಮಂತ್ರಿಗಳು ಅವ್ರಿಗೆ ಗಮನಕ್ಕೂ ತಂದಿದ್ದೀವಿ. ಬಟ್ ಅವರು ಮಾಡಲೇಬೇಕು ಅಂತ ಶಾಸಕರೆಲ್ಲ ಮೇಲ್ ಬಿದ್ದಂಗೆ ಕಾಣುತ್ತೆ. ನನಗೂ ಶಾಸಕರ ಹತ್ರನೂ ಹೋಗಿದ್ದು, ನೋಡಿ ಸರ್ ಅಷ್ಟು ಚೆನ್ನಾಗಿಲ್ಲ ಅಂತ. ಇಲ್ಲ ಅಲ್ರಿ ನಿಮ್ಮ ಊರಿಗೆ ಆಸ್ಪತ್ರೆ ಬರುತ್ತೆ, ಭಾಳ ಅಭಿವೃದ್ಧಿ ಆಗುತ್ತೆ ಅಂದರು. ಏನು ಹೇಳೋದು ಇನ್ನು ಅವ್ರ ಕೈಲಿ, ನಾವು ಮಾತಾಡಲಿಲ್ಲ. ಆಮೇಲೆ ಹಿಂಗೆ ಇದೆ ಜಾಗ ಚೆನ್ನಾಗಿಲ್ಲ, ಮರಗಳ ನಾಶ ಆಗುತ್ತೆ, ಸುಮ್ಮನೆ ಅದು ಯಾಕೆ ಮಾಡ್ತೀರಿ ಅಲ್ಲಿ ಅಂತ ಹೇಳಿದ್ರು ಅವರು. ಅವರು ಹಾಂ ಎರಡು ಎಕರೆ ಸುಮಾರು ಒಂದೂವರೆ ಫರ್ಲಾಂಗ್ ದೂರಕ್ಕೆ ಸ್ಟ್ರೆಚ್ ಆಗಿದೆ.
ಹೌದೌದು, ತುಂಬಾ ಉದ್ದ ಹಿಂಗ್ ರೋಡ್ ಮಾರ್ಜಿನ್ ಬೇರೆ ಬರುತ್ತಂತಲ್ಲ.
ಎರಡು ಎಕರೆ ಒಂದೂವರೆ ಫರ್ಲಾಂಗ್ ಎರಡು ಎಕರೆ ಜಾಗ ಅಂದರೆ ಲೆಕ್ಕ ಹಾಕಿ.
ಓ,
ಒಂದೇ ಕಡೆ ಎರಡು ಎರಡು ಎಕರೆ ಇದ್ದರೆ ಓಕೆ, ಅವ್ರು ಮಾಡಲಿ.
ಓಕೆ, ಈ ತರ ಜಾಗ ಇದ್ಬಿಟ್ರೆ ಓಕೆ.
ಹಾಂ, ಈ ಥರ ಮಾಡಿ ಒಂದೇ ಕಡೆ ಇದ್ದರೆ ಮಾಡೋಕ್ಕೆ.
ಸೂಟಬಲ್
ಇದೇನಿಲ್ಲ ಒಳ್ಳೆ ಹಾಂ
ಸೂಟಬಲ್ ಜಾಗ ಇಲ್ಲ ಅಂತ ಹೇಳ್ತಾರಲ್ಲ,
ಹಾಂ ಸೂಟಬಲ್ ಜಾಗ ಇಲ್ಲ, ಜಾಗ ಎಲ್ಲ ಇದೆ
ಅಲ್ಲಲ್ಲ ಬೇರೆ ಕಡೆ ಇಲ್ಲ ಅಂತಾರಲ್ಲ.
ಹಾ,
ಅಲ್ಲ, ಬೇರೆ ಕಡೆ ಇಲ್ಲ ಅಂತ ಹೇಳ್ತಾರೆ. ಬಟ್ ಇವ್ರು ಏನು ಗೊತ್ತಾ, ಅದಕ್ಕೆಲ್ಲ ಪ್ರಾಸೆಸ್ ಆಗುತ್ತೆ.
ಪ್ರಾಸೆಸ್ ಆಗ್ಬೇಕು, ಹುಡುಕಿಲ್ಲ.
ಹಾಂ, ಹುಡುಕಿಲ್ಲ. ಅಷ್ಟೆಲ್ಲ ತಾಳ್ಮೆ ಯಾರಿಗಿದೆ ಸರ್? ಈಗ ದುಡ್ಡು ಬಂತು ಹೋಯ್ತು, ಖಾಲಿ ಆಯಿತು, ಮುಗೀತು ಅಂತ ಹೇಳೋದು ಬಿಟ್ಟರೆ ಅದೆಲ್ಲ ಲಾಂಗ್ ಪ್ರಾಸೆಸ್ಸು. ಎಲ್ಲ ಯೋಚನೆ ಮಾಡಿ ಎಮ್ ಎಲ್ ಎ ಅವರು ಹುಡುಕಿ ನೋಡ್ಬೋಯ್ತು. ಅಷ್ಟೊಂದು ದುಡ್ಡು ಹಣ ಹಾಕುವಾಗ ಅಲ್ಲಿ ಬಂದು ಜಾಗ ಇಳಿದು ನೋಡೇ ಇಲ್ಲ ಅವರು, ಒಂದು ದಿವಸನೂ ನೋಡಿಲ್ಲ ಅವರು, ಸ್ಪಾಟ್ ನೋಡಿಲ್ಲ ಅವರು.
ಹ್ಮ್ ಹೌದು, ಎಮ್ ಎಲ್ ಅವರು ಬಂದಿಲ್ಲ.
ಹೊರಗಡೆ ರಸ್ತೆಯಲ್ಲೆಲ್ಲ ಓಡಾಡ್ತೀವಿ ನೋಡಿದ್ದಾರೆ ಹೇಳಿದ್ ಬಿಟ್ಟರೆ, ನಿಂತು ಅದು ಹೌದಾ ಸೂಕ್ತ ಇದೆಯಾ ಇಲ್ಲ, ಪಕ್ಕ ಪಾರ್ಟಿಗಳು ಯಾರು ಇದ್ದಾರೆ, ಅವ್ರ ಅಬ್ಜೆಕ್ಷನ್ ಅವರೊಬ್ಬರು ಹಾಕಿ ಅವ್ರಿಗೇನೋ ಕಾಂಪನ್ಸೇಷನ್ ಬೇರೆ ಕಡೆ ಕೊಟ್ಟಿದ್ದೀವಿ ಅಂತಾರೆ, ಇವತ್ತಿಗೂ ಸೆಟ್ಲ್ ಆಗಿಲ್ಲ.
ಹ್ಮ್ ಹ್ಮ್ ಇಲ್ಲ, ಹದಿನಾಲ್ಕು ಗುಂಟೆನ ಪಟ್ರ ತಗೊಂಡು ಒಂದು ಎಕರೆ ಕೊಡ್ತೀವಿ ಅಂತ.
ಹಾಂ, ತಗೊಂಡು ಅದನ್ನು ಅವರು ಇನ್ನೂ ಸೆಟ್ಲ್ ಮಾಡಿಲ್ಲ ಅವರಿಗೆ. ಅದು ನನಗೇನೋ ಅವರು ಕಡಿತಾರೆ ಅಂತ ಮಾಡಿದ್ದೀನಿ, ಯೋಚನೆ ಮಾಡಿಲ್ಲ. ನಾವು ಒಂದು ಸಾರ್ವಜನಿಕ ದೃಷ್ಟಿಯಿಂದ ಯೋಚನೆ ಮಾಡ್ತಿದ್ದೀನಿ ಈಗ, ಬೇಕೋ ಬೇಡ.
ಹ್ಮ್
ಯಾಕಂದರೆ ಇಲ್ಲೆಲ್ಲ ತೋಟಗಳು ರೋಗ ಬಂದು ಹೋಯ್ತು. ನಮ್ಮ ತಾಲೂಕು, ನಮ್ಮ ಗ್ರಾಮ, ಆ ಕಡೆ ಪಕ್ಕದ ಈಗ ಏನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅದೆಲ್ಲ ರೋಗ.
ಹ್ಮ್
ಎಲ್ಲ ರೈತರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಏನೋ ಹಾಸ್ಪಿಟ್ಲ್ ಬಂದು ನಮಗೆಲ್ಲ ಭೂಮಿಗಾರ ಬೆಲೆ ಬರುತ್ತೆ ಅನ್ನೋ ಅನ್ನೋ ಮಟ್ಟದಲ್ಲಿ ಇದ್ದಾರೆ. ಹಾಗಾಗಿ ನಾವು ಅದನ್ನು ಸ್ವಲ್ಪ ಪಬ್ಲಿಕ್ ಕನ್ಸರ್ನ್ ಅಲ್ಲ, ಅದು ಸ್ವಲ್ಪ ಯೋಚನೆ ಮಾಡ್ತಿದ್ದೀವಿ ನಾವು ಏನು ಮಾಡೋದು ಅಂಥೇಳಿ.
ಹ್ಮ್
ಅಟ್ಲೀಸ್ಟ್ ಅವ್ರ ಮರನ ಬಿಟ್ಟು ಆ ಕಡೆ ಮಾಡಿದರೆ ಸಾಕಿತ್ತು.
ಬೇರೆ ಜಾಗದಲ್ಲಿ ಮಾಡಿದ್ರೆ ಒಳ್ಳೇದೇ.
ಹಾಂ, ಅಲ್ಲಿ ಅಲ್ಲೇನೇ ಬೇಕಾದ್ರೆ ಆಚೆಗೆ ಏನಾದ್ರು ಶಿಫ್ಟ್ ಮಾಡಿದರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಪರಿಹಾರ ಕೊಟ್ಟು ಅಡಿಕೆ ತೋಟ ಸ್ವಲ್ಪ ಹಾಳು ಬಿ ಏನು ತೋಟದಲ್ಲಿ ಏನಿಲ್ಲ ಮಾಡಿದರೆ ಅವ್ರಿಗೆ ಸಾಕಿತ್ತು.
ಹ್ಮ್
ಅವರಿಗೆ ಹೇಳೋಕ್ಕಾಗಲ್ಲ, ಮುಂದಿನ ಇದು ಸರ್ಕಾರದ ಫೆಸಿಲಿಟಿ ಇರಬೇಕಲ್ವ, ಒಳ್ಳೇದಲ್ವ.
ಹಾ, ಇರ್ಬೇಕು. ಬಟ್ ಅಂದ್ರೆ ಈಗ ಇದ್ದಿದ್ದ ಹಾಸ್ಪಿಟಲ್ ಅನ್ನೇ ಏನಾದ್ರು ಅಪ್ಗ್ರೇಡ್ ಮಾಡಿ.
ಹ್ಞೂ, ಅದನ್ನು ಮಾಡ್ಬೋದು. ಬಟ್ ಅದೇ ಈಗಿರೋ ಹಾಸ್ಪಿಟ್ಲಲ್ಲಿ ಅವ್ರು ಸ್ವಲ್ಪ ಆಲ್ಟ್ರ್ ಮಾಡಿ ಅಲ್ಲಿ ಎನ್ಕ್ರೋಚ್ಮೆಂಟಲ್ಲಿ ಕ್ಲಿಯರ್ ಮಾಡಿ ಅಲ್ಲಿ ರೇ ಏನು ತಾಲೂಕು ಪಂಚಾಯತ್ ಆಫೀಸ್ ಇದೆಯಾ ಅದನ್ನೇ ಇವ್ರು ಕನ್ವರ್ಟ್ ಮಾಡಿದರೆ ಬೇಕಾದಷ್ಟು ಜಾಗ ಆಗೋದು, ಟೌನ್ ಒಳಗೆ ಇರ್ತಿತ್ತು, ಎಲ್ಲ ಸೆಟಪ್ಪಲ್ಲಿ ನಡೀತಿತ್ತು.
ಹ್ಮ್ ಹಾ, ಹೌದು.
ಆ ತಾಲೂಕು ಪಂಚಾಯತ್ ಆಫೀಸನ್ನು ಇಲ್ಲಿ ಮಾಡ್ಬೋದಿತ್ತು, ಇಲ್ಲೇ ಹಾಸ್ಪಿಟ್ಲಿಗೆ ಬಿಟ್ಟಿದ್ದಾರಲ್ಲ ಅಲ್ಲಿ ಮಾಡ್ಬೋದಿತ್ತು ಅವರು.
ಹ್ಮ್ ಹ್ಮ್ ಅಂದ್ರೆ ಈಗ ಜ- ಆ, ಹಾ ಹಾ
ಏನು ತೊಂದರೆ ಏನು, ಅದಕ್ಕೇನು ಅಷ್ಟೆಲ್ಲ ಬಿಲ್ಡಿಂಗ್ ಏನು ಮರ ಕಡಿಯುವ ಅಗತ್ಯ ಬರೋಲ್ಲ.
ಹ್ಮ್
ಭಾಳ ಫಾಸ್ಟ್, ವೆರಿ ಫಾಸ್ಟ್.
ರೋಡ್ ಮತ್ತೆ ರೋಡ್ ಕ್ಲೀನ್ ಮಾಡೋ ಕೆಲಸ ಆಗಲ್ಲ.
ಹಾ, ಯಾರ್ದಾರು ಮನೆ ಎಲ್ಲಾರು ಉದುರು ಹೋಗ್ಲಿ, ಅಂಥದಕ್ಕೆ ಅನುದಾನ ಬರಲಿ, ರೋಡ್ ಹೋಗ್ಲಿ, ಅಂಥದ್ ಕೆಲಸ ಸಿಗೋದಿಲ್ಲ. ಹೊಸ ಅನುದಾನ ಅಂದ ತಕ್ಷಣ ಫಾಸ್ಟ್.